ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ಅರ್ಜೆಂಟ್ ವಿಷಯ ಏನಪ್ಪ ಅಂದರೆ, ಗಣೇಶ ನಿಮಗೆ ಯಾವ ಸಂದೇಶ ತರ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. ಈ ರೀಡಿಂಗಲ್ಲಿ ಗಣೇಶ ಅವರು ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ತರ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ವಿಘ್ನಗಳನ್ನು ಹೊರ ಹಾಕ್ತಾ ಇದ್ದಾರಾ, ಅಥವಾ ಯಾವೆಲ್ಲ ಹೊಸ ಅವಕಾಶಗಳನ್ನು ನಿಮ್ಮ ಜೀವನದಲ್ಲಿ ತರ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಗಣೇಶ ಯಾವೆಲ್ಲ ನಿಮಗೆ ಮುಖ್ಯ ಸಂದೇಶಗಳನ್ನು ತಿಳಿಸ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. ಇವತ್ತು ಗಣೇಶನ ಒಂದು ಸಣ್ಣ ಗಣೇಶನನ್ನು ನೆನೆಸ್ತಾ, ಅವರ ಒಂದು ಪ್ರಾರ್ಥನೆ ಮಾಡ್ತಾ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಇದು ಗಣೇಶನನ್ನು ನೆನೆಸ್ತಾ ಇವತ್ತಿನ ರೀಡಿಂಗ್ ನೋಡೋಣ. ನಿಮಗೆ ಗಣೇಶ ಯಾವ ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಮತ್ತು ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಯನ್ನು ತರ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. Okay, thank you, thank you universe, thank you masters, thank you gods, thank you ವಿಘ್ನೇಶ್ವರನಿಗೆ. Vighneshwara ನಮಗೆ ಯಾವೆಲ್ಲ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ತರ್ತಾ ಇದ್ದಾರೆ ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ನೀವು ನಿಮ್ಮ ಮನಸ್ಸಲ್ಲಿ ವಿಘ್ನೇಶ್ವರನನ್ನು ಒಂದು ಸರಿ ಪ್ರಾರ್ಥನೆ ಮಾಡ್ತಾ ಈ ರೀಡಿಂಗನ್ನು ನೋಡಬೇಕಾಗುತ್ತೆ. Thank you, thank you Vighneshwara, thank you Adishakti, thank you Parashakti, thank you Parameshwara, thank you Parvati. Thank you, thank you so much. Bottom of the card, Six of Swords. ಇಲ್ಲಿ the Magician, the Fool, Knight of Swords, Two of Swords, Temperance ಮತ್ತು Four of Swords, Five of Swords.
ಓಕೆ, ಗಣೇಶ ನಿಮಗೆ ಯಾವೆಲ್ಲ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು. ಅವರು ನಿಮಗೆ ಅರ್ಜೆಂಟ್ ಸಂದೇಶ ಏನು ಕೊಡ್ತಾ ಇದ್ದಾರೆ? ಇಲ್ಲಿ ಗಣೇಶ ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾನೆ ಅಂದರೆ, ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ ಅಂದರೆ, ವಿಘ್ನೇಶ್ವರ ಇಲ್ಲಿ ಆಲ್ರೆಡಿ ನಿಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಹಣ ಕೊಟ್ಟಿದ್ದಾರೆ, ಆಸ್ತಿ ಕೊಟ್ಟಿದ್ದಾರೆ, ನಿಮ್ಮ ಒಳ್ಳೆ ರಿಲೇಷನ್ಶಿಪ್ ಕೊಟ್ಟಿದ್ದಾರೆ, ನಿಮಗೆ ಪ್ರೀತಿ ಕೊಟ್ಟಿದ್ದಾರೆ, ನಿಮಗೆ ಟ್ಯಾಲೆಂಟ್ ಕೊಟ್ಟಿದ್ದಾರೆ, ನಿಮಗೆ ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ. ನೀವು ಏನನ್ನು ಬೇಕಾದರೂ ಅಚೀವ್ ಮಾಡುವಂತಹ ವ್ಯಕ್ತಿತ್ವ ಹೊಂದಿರುವಂತಹ ವ್ಯಕ್ತಿಗಳು. ಇಲ್ಲಿ ನಿಮಗೆ ತುಂಬಾ ನಿಮ್ಮ ಡ್ರೀಮರ್ ಅಂದರೆ ನೀವು ಕನಸು ಕಾಣುವಂತಹ ವ್ಯಕ್ತಿ, ಆ ಕನಸನ್ನು ನನಸು ಮಾಡುವಂತಹ ವ್ಯಕ್ತಿತ್ವ ಹೊಂದಿರುವಂತಹ ವ್ಯಕ್ತಿಗಳು. ನಿಮ್ಮ ಲೈಫಲ್ಲಿ ನೀವು ಏನು ಅಂದ್ಕೊಂಡಿದ್ದೀರ ಅದನ್ನು ಸಾಧಿಸುವಂತಹ ವ್ಯಕ್ತಿ. ನಿಮ್ಮ ಪ್ಲ್ಯಾನ್ ಅಂದರೆ ಇಲ್ಲಿ ಡಿವೈನ್ ಎನರ್ಜಿ ಇರುವಂತಹ ವ್ಯಕ್ತಿ. ನಿಮ್ಮ ವ್ಯಕ್ತಿತ್ವ ಈ ಥರ ಇರುವಾಗ ನಿಮಗೆ ಗಣೇಶ ಹೇಳ್ತಾ ಇರೋದು ಏನಪ್ಪ ಅಂದರೆ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ನೀವು ಏನು ಫೋಕಸ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ, ಕೆರಿಯರ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ಸಂಪಾದನೆ ಮಾಡಿದ್ದೀರಾ, ಆ ಸಂಪಾದನೆಯನ್ನು ನೀವು ಯಾವ ರೀತಿ ನಿಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು ಮತ್ತು ಅದನ್ನು ಹೇಗೆ ಕಾಪಾಡ್ಕೋಬೇಕು ಮತ್ತು ಇನ್ನೂ ಹೆಚ್ಚಿನ ಮಾರ್ಗವನ್ನು ಹೇಗೆ ಕಂಡುಹಿಡ್ಕೋಬೇಕು ಅಂತ ಹೇಳಿ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ. ಆ ಪ್ಲ್ಯಾನ್ ಮುಖಾಂತರ ನೀವು ಏನು ಮಾಡ್ತಾ ಇದ್ದೀರಾ ಅಂದರೆ, ನನಗೆ ಆಲ್ಮೋಸ್ಟ್ ಎಲ್ಲ ಇದೆ, ನಾನು ಅಚೀವರ್ ಇದ್ದೀನಿ, ನಾನು ಡ್ರೀಮರ್ ಇದ್ದೀನಿ, ನಾನು ತುಂಬಾ ಟ್ಯಾಲೆಂಟ್ ಇದೆ ನನಗೆ, ನನ್ನ ಎಲ್ಲ ಅವಕಾಶಗಳು ನನಗೆ ಬೇಕು, ನಾನೇ ಮಾಡ್ತೀನಿ, ನನ್ನದು ಅಂತ ಹೇಳಿ ನೀವು ತುಂಬಾ ಈಗ ಮನುಷ್ಯನಿಗೆ ಎಲ್ಲ ಇದೆ ಅಂದಾಗ ಅಹಂಕಾರ ಬರೋದು ಸಹಜ ಅಲ್ವಾ? ಈಗ ಭೂಮಿ, ನೀವು ಈಗ ಅವರು ಇಲ್ಲಿ ತೋರಿಸ್ತಾ ಇದ್ದಾರೆ ಭೂಮಿ ವಿಚಾರದಲ್ಲಿ ನಿಮಗೆ ನೀವು ರೈತ ಅಥವಾ ಭೂಮಿ ಖರೀದಿ ಮಾಡುವಂತಹ ವ್ಯಕ್ತಿಯಾಗಿರ್ಬೋದು, ಅಥವಾ ಫಾರ್ಮರ್ ಆಗಿರ್ಬೋದು, ಅಥವಾ ಬಿಸ್ನೆಸ್ಸಲ್ಲಿ ಸೈಟ್ ಇನ್ವೆಸ್ಟ್ ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು. ಯಾವುದೇ ಇದೆ ಅಂತ ಹೇಳೋಕ್ಕಾಗಲ್ಲ, ಏಕೆಂದರೆ ಬಿಸ್ನೆಸ್ ಅಂತ ಹೇಳಿದರೆ ಆಲ್ಮೋಸ್ಟ್ ಎಲ್ಲ ಥರದಲ್ಲೂ ಬಂತು, ಅರ್ತ್ ಬಂತು, ಮತ್ತು ನೀವು ಹಣಕಾಸಿನ ವಿಚಾರದಲ್ಲಿ ಬೇರೆ ಯಾವುದೇ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಿರಬಹುದು, ಅಥವಾ ನಿಮ್ಮ ಕೆರಿಯರ್ ನಿಮಗೆ ನೀವು The magician ಅಂತ ಹೇಳಿದರೆ ಜಾದೂಗಾರ. ನೀವು ಎಲ್ಲನೂ ಅಟ್ರ್ಯಾಕ್ಟ್ ಮಾಡುವಂಥ ವ್ಯಕ್ತಿ, ಜಾದು ರೂಪದಲ್ಲಿ ನೀವು ಪಡೆದುಕೊಳ್ಳುವಂತಹ ವ್ಯಕ್ತಿ. ನೀವು ಏನು ಅಂದ್ಕೊಂಡಿದ್ದೀರ ಅದನ್ನೆಲ್ಲ ಪಡ್ಕೊತಾ ಇದ್ದೀರ. ಹೊಸದಾಗಿ ನ್ಯೂ ಬಿಗಿನಿಂಗ್, ಪ್ರತಿಯೊಂದಿನೂ ಹೊಸದಾಗಿ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರ. ನಿಮ್ಮ ಜೀವನದಲ್ಲಿ ಹೊಸದಾಗಿ ಪ್ರತಿಯೊಂದನ್ನು ಪಡೆದುಕೊಳ್ಳಬೇಕು, ಹಣ ಪಡ್ಕೋಬೇಕು, ಆಸ್ತಿ ಪಡ್ಕೋಬೇಕು, ಪ್ರೀತಿ ಪಡ್ಕೋಬೇಕು. ನನ್ನಲ್ಲಿ ಎಲ್ಲನೂ ಇದೆ, ನಾನು ಅದನ್ನು ಅಟ್ರ್ಯಾಕ್ಟ್ ಮಾಡ್ತೀನಿ, ನಾನು ಡಿವೈನ್ ಪ್ಲ್ಯಾನರ್, ಡಿವೈನ್ ಎನರ್ಜಿ ನನ್ನ ಜೊತೆ ಇದೆ, ನಾನು ಏನು ಮಾಡಿದ್ರು ನಾನು ಸಾಧಿಸಬಲ್ಲೆ ಅನ್ನುವಂತಹ ವ್ಯಕ್ತಿತ್ವ. ಆದರೆ ಅದೇ ನಿಮಗೆ ತೊಂದರೆ ಆಗುತ್ತೆ. ಗಣೇಶ ಏನು ಹೇಳ್ತಾ ಇದ್ದಾನಪ್ಪ ಅಂದರೆ, ನೀವು ಎಷ್ಟು ನನ್ನಲ್ಲಿ ಎಲ್ಲ ಇದೆ ಅನ್ಕೊತಾ ಇದ್ದೀರಾ, ನೀವು ಅಲ್ಲಿ ದುಡುಕ್ತಾ ಇದ್ದೀರಾ. ನೀವು ನಿಮಗೆ ನಿಮ್ಮ over thinking, over confident, over ಕಾನ್ಫಿಡೆಂಟಿಂದ ನೀವು ನಿಮ್ಮನ್ನು ನೀವು ಮರೀತಾ ಇದ್ದೀರಾ. ನನಗೆಲ್ಲ ಯೂನಿವರ್ಸ್ ಕೊಟ್ಟಿದ್ದಾರೆ ಎಂದು ಅಹಂಕಾರದಲ್ಲಿ ನಿಮ್ಮ ಕೋಪ, ನಿಮ್ಮ ಸಿಟ್ಟು, ನಿಮ್ಮ ನೆಗೆಟಿವ್ ಥಿಂಕಿಂಗ್ ಮತ್ತು ಪಾಸಿಟಿವ್ ಆಗಿ ಏನು ನೀವು ಥಿಂಕ್ ಮಾಡಬೇಕಾಗಿರುತ್ತೆ ಅದನ್ನು ಎಲ್ಲ ಓವರಾಗಿ ಮಾಡ್ತಾಯಿದ್ದೀರಾ. ಇವತ್ತು ನಾವು ಏನೇ ಒಂದು ಯೂನಿವರ್ಸ್ ಕೊಟ್ಟಿದೆ ಅಂದರೆ ನಾವು ಓವರಾಗಿ ಯೋಚನೆ ಮಾಡೋದ್ರಲ್ಲಿ, ಓವರಾಗಿ ಥಿಂಕ್ ಮಾಡೋದ್ರಲ್ಲಿ, ಓವರಾಗಿ ಕಾನ್ಫಿಡೆಂಟ್ ಇಟ್ಕೊಂಡ್ವಿ ಅಂದರೆ ಅದೆಲ್ಲ ಫ್ಲಾಪ್ ಆಗುತ್ತೆ. ಓವರಾಗಿ ಏನು ಮಾಡಿದರೂ, ಏನೇ ನಮ್ಮ ಜೀವನದಲ್ಲಿ ಈಗ ನಾನು ಚೆನ್ನಾಗಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಓದ್ತಾ ಇದ್ದೀನಿ ಅಂತ ಹೇಳಿದರೆ ಅವನು ಓವರ್ ಕಾನ್ಫಿಡೆಂಟ್ ಆಗಿರುತ್ತೆ, ಬಟ್ ಅಲ್ಲಿ ಏನೂ ಆಗಿರಲ್ಲ. ಈಗ ಒಂದು ಬಿಸ್ನೆಸ್ ಮಾಡ್ತಾನೆ, ಏಯ್ ನಾನು ಇದರಲ್ಲಿ 10 ಲಕ್ಷ ನಾನು ಪಡೆದೇ ಪಡ್ಕೋತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಹಾಕಿರ್ತಾನೆ, ಇನ್ವೆಸ್ಟ್ ಮಾಡ್ತಾನೆ. ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಹೋಗಿ ಎಷ್ಟು ಬರುತ್ತೆ ಅನ್ನೋದು. ಈ ಪ್ರೀತಿಯಲ್ಲಿ ಆಗಿರ್ಬೋದು, ಪ್ರೀತಿ ನಾವು ತುಂಬಾ ಎಷ್ಟು ಪ್ರೀತಿ ಮಾಡ್ತಾಯಿದ್ದೀನಿ, ಅವ್ರು ನನಗೆ ಸಿಗಬೇಕು, ನನಗೆ ಆಗಬೇಕು, ಅವ್ರನ್ನ ಹೇಳ್ದಂಗೆ ಕೇಳಬೇಕು, ಅವ್ರನ್ನ ಹೇಳ್ದಂಗೆ ಆಗಬೇಕು. ಬಟ್ ಅಲ್ಲಿ ಹೋದಾಗ ಬೇರೆಯೇ ರೀತಿ ಇರುತ್ತೆ. ಹಾಗೆ ನಾವು ಥಿಂಕ್ ಮಾಡೋದು ಓವರ್ ಆಗಿರ್ಬೋದು. ನಿಮಗೆಲ್ಲ ಕೊಟ್ಟಿದೆ ಪ್ರೀತಿನ ಪ್ರೀತಿಯಿಂದನೇ ಎಷ್ಟು ನಮಗೆ ಪ್ರೀತಿ ಬೇಕು ಅಷ್ಟೇ ಪ್ರೀತಿಯಿಂದ ಅದನ್ನು ಬಳಸ್ಕೋಬೇಕು. ಹಣ ಎಷ್ಟು ಖರ್ಚು ಮಾಡಬೇಕು ಅಷ್ಟೇ ಖರ್ಚು ಮಾಡಬೇಕು. ನಾವು ಎಷ್ಟು ಟ್ಯಾಲೆಂಟು ಇದೆ ಅಂದರೂ ಸಹಿತ ನಮ್ಮ ಟ್ಯಾಲೆಂಟ್ ಎಲ್ಲಿ ಎಷ್ಟು ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡ್ಕೋಬೇಕು. ನಮಗೆ ಏನು ಎಷ್ಟು ಬೇಕು ಅಷ್ಟು ನಾವು ಕಂಟ್ರೋಲ್ನಲ್ಲಿರಬೇಕು. ಇಲ್ಲ ಅಂದರೆ ಅದೇ ನಮ್ಮ ಜೀವನದಲ್ಲಿ ಓವರಾಗಿ ನಮಗೆ ತೊಂದರೆ ಆಗುವಂತಹ ಸಂದರ್ಭ. ಇಲ್ಲಿ ಅದೇ ಹೇಳಿರೋದು. ಇಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರಪ್ಪ, ಗಣೇಶ ಏನು ಹೇಳ್ತಾ ಇದ್ದಾನಪ್ಪ ಅಂದರೆ, ನಿಮಗೆ ನೀವು ಓವರ್ ಥಿಂಕಿಂಗ್ ಮಾಡೋದ್ರಿಂದ ನಿಮ್ಮ ಕಾಲು ಭೂಮಿ ಮೇಲಿಲ್ಲ, ನೀವು ಆಕಾಶ ನೋಡ್ತಾ ಇದ್ದೀರಾ. ನಿಮ್ಮ ಥಿಂಕಿಂಗು ಎಷ್ಟು ಓವರ್ ಆಗಿದೆ. ನೀವು ಬಿಸ್ನೆಸ್ಸಲ್ಲಾಗಿರ್ಬೋದು, ನಿಮ್ಮ ಹಣದಲ್ಲಾಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಯಾವುದೇ ವಿಚಾರದಲ್ಲಿ ನೀವು ಥಿಂಕ್ ಮಾಡುವಂತಹ ಇದು ಓವರ್ ಆಗಿದೆ. ಅದನ್ನು ನೀವು ಕಂಟ್ರೋಲ್ ಮಾಡಿ, ಯೋಚನೆ ಮಾಡಿ, ಒಳ್ಳೆ ಸ್ಥಿತಿಯಲ್ಲಿ ಒಳ್ಳೆ ಜನರ ಜೊತೆ ಇದ್ದು ನೀವು ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಯ ಸಲಹೆಯನ್ನು ಕೇಳಿರಿ. ಈಗ ಹಣ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕಿಂತ ಹೆಚ್ಚು ವಿಷಯ ತಿಳಿದಂತಹ ವ್ಯಕ್ತಿ ಹತ್ರ ಚರ್ಚೆ ಮಾಡಿ. ರಿಲೇಷನ್ಶಿಪ್ಪಲ್ಲಿ ಏನಾದರೂ ಇನ್ನೂ ಚೆನ್ನಾಗಿ ಖುಷಿಯಾಗಿದ್ದೀರಾ, ಓಕೆ. ಅದರಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ನಿಮಗೆ ಪರಿಚಯ ಇರುವಂತಹ ನಿಮಗೆ ಗೈಡ್ ಮಾಡುವಂತಹ ವ್ಯಕ್ತಿ ಹತ್ರಗೆ ಚರ್ಚೆ ಮಾಡಿ. ನೀವು ಟ್ಯಾಲೆಂಟಾಗಿ ಇದ್ದೀರಾ ಕರೆಕ್ಟು, ನಿಮಗೆ ನೀವು ಏನೋ ಒಂದು ಖರೀದಿ ಮಾಡ್ತಾ ಇದ್ದೀರಿ ಅಂದರೆ ಆ ವಿಚಾರವಾಗಿ ಒಬ್ಬ ವ್ಯಕ್ತಿ ಹತ್ರಗೆ ಸಲಹೆ ತಗೊಳ್ಳಿ. ನೀವು ಮುಂದಾಗಿ ನನಗೆಲ್ಲ ಗೊತ್ತಿದೆ ಅಂತ ಹೇಳಿ ದುಡ್ಕಕ್ಕೆ ಹೋಗಬೇಡಿ. ದುಡುಕಿದ್ರಿ ಅಂದರೆ ನೀವು ಇಲ್ಲಿ ಮುಂದೆ ಬಾವಿ ನೋಡಿದ್ರೆ ಅಲ್ಲಿ ನೀವು ಆಳಕ್ಕೆ ಬೀಳ್ತೀರಾ, ನೀವು ಮೋಸ ಹೋಗುವಂತಹ ಸಮಯ ಸಂದರ್ಭಗಳು ಬರಬಹುದು. ಹುಷಾರಾಗಿ ನೋಡಿ, ಹುಷಾರಾಗಿ ಇಳೀರಿ. ನೀವು ಒಂದು ಹೆಜ್ಜೆ ಇಡಬೇಕಾದ್ರೂ 108 ಯೋಚನೆ ಮಾಡಬೇಕು. ಈಗ ಒಂದು ಹಣದ ಅವಶ್ಯಕತೆ ಯಾರಿಗೆ ಇರ್ಬೋದು, ಅಥವಾ ಹಣದಲ್ಲಿ ನಾವು ಮೋಸ ಹೋಗ್ಬೋದು. ರಿಲೇಷನ್ಶಿಪ್ಪಲ್ಲಿ ಈಗ ನಾನು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಬಂದವರು ಸಹಿತ ನಮಗೆ ಮೋಸ ಮಾಡ್ಬೋದು. ಅಥವಾ ನಮ್ಮ ಕೆರಿಯರಲ್ಲಿ ನಮಗೆ ಇನ್ನೂ ಚೆನ್ನಾಗಾಗುತ್ತೆ, ಪ್ರಮೋಷನ್ ಕೊಡ್ತೀವಿ, ನಾ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ ನಿಮಗೆ ಅಲ್ಲೇ ಅದೇ ಜಾಗದಲ್ಲೇ ನಿಮ್ಮನ್ನು ಉಳಿಸ್ಬೋದು. ನೀವು ನಿಮ್ಮ ಟ್ಯಾಲೆಂಟ್ ಏನಿದೆಯೋ ಅದನ್ನು ಇನ್ನೂ ಚೆನ್ನಾಗಿ ಪ್ಲ್ಯಾನ್ ಮಾಡಬೇಕು. ಆ ಪ್ಲ್ಯಾನ್ ಮುಖಾಂತರ ನೀವು ಹೋಗಿ, ನೀವು ದುಡುಕಬೇಡಿ. ನಿಮ್ಮ ಮನಸ್ಸಿನ ಸ್ಥಿತಿನ ಅಂದರೆ ನೀವು ಮಾಡ್ತಿರುವಂಥ ಓವರ್ ಥಿಂಕಿಂಗ್ನ ಕಡಿಮೆ ಮಾಡಿ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಒಬ್ಬರ ಹತ್ರ ಚರ್ಚೆ ಮಾಡಿ, ಒಬ್ಬರ ಹತ್ರ ಮಾತಾಡಿ, ಅದರ ಬಗ್ಗೆ ಹೆಚ್ಚಿನ ವಿಷಯನ ತಿಳ್ಕೊಂಡು ನೀವು ಮುಂದೆ ಹರಿಯಿರಿ. ಈಗ ಕೋರ್ಟ್ ಕೇಸ್ ನಡೀತಾ ಇತ್ತು ಅಂದರೆ ನಾವು ಯಾರಿಗೆ ಅಲ್ಲಿ ಕೋರ್ಟ್ ಕೇಸಲ್ಲಿ ನಮಗೆ ಆ ನ್ಯಾಯ ನಮಗೆ ಸಿಗಬೇಕಿತ್ತು ಅಂದರೆ ನಾವಲ್ಲಿ ಒಳ್ಳೆ ನಮಗೆ ಅಲ್ಲಿ ಆ ಕೇಸಿಗೆ ನಡಿಬೇಕಂತಹ ಎಲ್ಲ ರಿಪೋರ್ಟ್ಸ್ನು ನಾವು ಸರಿಯಾಗಿ ಡಾಕ್ಯುಮೆಂಟ್ಸ್ನ, ಸರಿಯಾದ ಡಾಕ್ಯುಮೆಂಟ್ಸ್ನ ಕೊಟ್ಟರೆ ಮಾತ್ರ ಅದು ನಮಗೆ ಸರಿ ಆಗುತ್ತೆ. ಇಲ್ಲ ಅಂದರೆ ಅದು ಫ್ಲಾಪ್ ಆಗುತ್ತೆ. ನಾವು ಸರಿಯಾಗಿ ಕೊಡ್ದಂಗೆ ಅದು ನಾವು ಪಾಸ್ ಆಗ್ತೀವಿ, ನಾವು ಗೆಲ್ತೀವಿ, ನಾವೇ ಗೆಲ್ತೀವಿ ಅಂತ ಹೇಳಿ ನಾವು ಓವರ್ ಥಿಂಕಿಂಗ್ ಮಾಡಿದ್ವಿ ಅಂದರೆ ಅಲ್ಲಿ ಹೋದಾಗ ನಾವು ಫ್ಲಾಪ್ ಆಗ್ತೀವಿ. ಅದೇ ಥರ ನಮ್ಮ ಜೀವನದಲ್ಲಿ ಎಲ್ಲದನ್ನೂ ಅಷ್ಟೇ, ನಾವು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ, ನಾವು ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಅಲ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಂಡು ಮುಂದೆ ಹೋಗಬೇಕು. ನಾವು ವಿಚಾರದಲ್ಲಿ ಮುಂದಿನ ನಡೆ ಹೋಗುವಾಗ ನಾವು ನಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಂಡು ನಾವು ಒಳ್ಳೆ ವ್ಯಕ್ತಿಗಳ ಮಾತುಕತೆ ಆಗಿರ್ಬೋದು, ಏನೇ ಒಂದು ಗೈಡೆನ್ಸ್ ತಗೊಳ್ಳುವಂತಹ ಟೈಮ್ ಇದು. ಅಂದರೆ ನೀವು ಓವರ್ ಥಿಂಕಿಂಗ್ ಮಾಡೋದು ಬಿಟ್ಟು ಈಗ ಒಬ್ರ ಹತ್ರ ಸಲಹೆ ತಗೊಳ್ಳೋದ್ರಿಂದ ತಪ್ಪೇನಿಲ್ಲ. ಈಗ ನಾವು ಒಂದು ಏನೇ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದ್ರ ಬಗ್ಗೆ ಸಲಹೆ ತಗೋಬೇಕು, ಅದ್ರ ಬಗ್ಗೆ ಮಾಹಿತಿ ತಗೋಬೇಕು, ಇನ್ನು ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳ್ಕೊಬೇಕು. ತಿಳ್ಕೊಂಡು ಆಮೇಲೆ ನಾವು ಏನೇ ಒಂದು ಕೆಲಸ ಆಗಿರ್ಬೋದು ಮಾಡ್ಬೋದು. ಬಿಸ್ನೆಸ್ ನೀವು ಹೊಸದಾಗಿ ಸ್ಟಾರ್ಟ್ ಮಾಡ್ಬೋದು, ರಿಲೇಷನ್ಶಿಪ್ ಹೊಸದಾಗಿ ಸ್ಟಾರ್ಟ್ ಮಾಡ್ಬೋದು, ಮ್ಯಾರೇಜ್ ಆಗುವಂತಹ ಇದು ಇರ್ಬೋದು, ನೀವೇನು ಹೊಸ ಜಾಬ್ ಹುಡುಕ್ತಾ ಇರ್ಬೋದು, ಅಥವಾ ಎಲ್ಲೋ ಹೊರಗೆ ನಿಮ್ಮ ಪ್ರಯಾಣ ಮಾಡ್ತಿರ್ಬೋದು, ಅಥವಾ ನಾ ಇಂಥ ಜಾಗಕ್ಕೆ ಹೋಗ್ಬೇಕಂತ ಹೇಳಿ ಏನಾರ ಪ್ಲ್ಯಾನ್ ಮಾಡ್ತಾ ಇರ್ಬೋದು. ಅಕಸ್ಮಾತಾಗಿ ಹಣದಲ್ಲಿ ಯಾರಿಗೋ ನಾನು ಹಣ ಕೊಡಬೇಕಾಗಿರ್ಬೋದು, ಅಥವಾ ಹೊಸದಾಗಿ ನೀವು ಬಿಸ್ನೆಸ್ ಮಾಡ್ತಿರ್ಬೋದು. ಬಿಸ್ನೆಸ್ ಅಂದರೆ ನಿಮಗೆ ಎಲ್ಲ ಥರದಲ್ಲೂ ಬಿಸ್ನೆಸ್ ಇದೆ, ಒಂದೇ ಬಿಸ್ನೆಸ್ ಇರಲ್ಲ, ಎಲ್ಲ ಥರದಲ್ಲೂ ಬಿಸ್ನೆಸ್ ಮಾಡ್ತಿರೋ ಆ ವಿಚಾರದ ಬಗ್ಗೆ ಸ್ವಲ್ಪ ನೀವು ಸಲಹೆ ತಗೊಳ್ಳಿ, ನಿಮಗೆ ಪರಿಚಯ ಇರುವಂತಹ ವ್ಯಕ್ತಿ ಹತ್ರಗೆ ಸ್ವಲ್ಪ ಗೈಡೆನ್ಸ್ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಳ್ಳೆ ಬಿಗಿನಿಂಗ್ ಇದೆ, ಒಳ್ಳೆ ನ್ಯೂ ಅಪರ್ಚುನಿಟಿಗಳಿದ್ದಾವೆ. ನೀವು ಅದನ್ನು ನಿಮ್ಮ ಓವರ್ ಕಾನ್ಫಿಡೆಂಟ್ ಬಿಟ್ಟರೆ ಅದನ್ನು ಮುಂದೆ ನೋಡಿದರೆ ಮುಂದೆ ನಿಮಗೆ ಒಳ್ಳೊಳ್ಳೆ ಅವಕಾಶಗಳಿದ್ದಾವೆ ಅಂತ ಹೇಳಿ ಗಣೇಶ ಹೇಳ್ತಾ ಇದ್ದಾನೆ. ಇಲ್ಲಿ ಅವ್ರು ಹೇಳಿದ ಹಾಗೆ ಓವರ್ ಕಾನ್ಫಿಡೆಂಟ್ ಬೇಡ, ಸ್ಪೀಡ್ ಬೇಡ, ನೀನು ಹಿಡಿತದಲ್ಲಿರು, ನಿನ್ನ ಕಾನ್ಫಿಡೆಂಟು ನಿನ್ನ ಹತ್ರ ನಿನ್ನ ಮುಷ್ಟಿಲಿರಬೇಕು ಹೊರತು ಅದನ್ನು ಸುಂಟ್ರ ಗಾಳಿ ಥರ ಬಂದು ಬೀಸ್ಕೊಂಡು ಹಾರಿ ಹೋಗುವಂತಹ ಪರಿಸ್ಥಿತಿ ಇರಬಾರ್ದು. ಅಂದರೆ ನೀವು ಇಲ್ಲಿ ಮಾಡ್ತಾ ಇರೋದು ಹಾಗೆ, ನಿಮ್ಮ ಮಾತು ಹೆಂಗಿರುತ್ತೆ ಅಂದರೆ ನೀವು ಓಡಾಡೋ ಜಾಗದಲ್ಲಿ ನೀವು ಒಬ್ಬರ ಹತ್ರ ಮಾತಾಡುವ ಜಾಗ, ಇಲ್ಲಿ ನಾನು ಅದೇ ಹೇಳಿದೆ, ನನಗೆ ಹಣ ಇದೆ, ನಾನು ಯಾರಿಗೂ ಬಗ್ಗಲ್ಲ, ನಾನು ಯಾರಿಗೂ ಇದು ಮಾಡಲ್ಲ ಅನ್ನೋ ಮನಸ್ಥಿತಿ. ನಾನು ತುಂಬಾ ಜಾಣ ಇದ್ದೇನೆ, ನನ್ನ ಟ್ಯಾಲೆಂಟ್ ಇದೆ, ನಾನು ತುಂಬಾ ಅಪರ್ಚುನಿಟಿ ಅಂದರೆ ನನಗೆ ಒಳ್ಳೊಳ್ಳೆ ಅವಕಾಶಗಳಿದ್ದಾವೆ, ನಾನು ಯಾಕೆ ಯಾರ ಹತ್ರ ಬಗ್ಗಬೇಕು, ಈ ಥರ ಮನಸ್ಥಿತಿ. ನಿಮ್ಮ ಮಾತು ಹೆಂಗಿದೆ ಅಂದರೆ ಸ್ಟ್ರೈಟಾಗಿರಿ, ಒಬ್ರಿಗೆ ನೋವಾಗುತ್ತೆ ಒಬ್ರಿಗೆ ಹರ್ಟ್ ಆಗುತ್ತೆ ಅನ್ನೋ ಮಾತುಕತೆನೇ ಇಲ್ಲ, ಅಷ್ಟು ನೀವು ಸ್ಪೀಡಾಗಿದ್ದೀರ. ಅದನ್ನು ಆ ಸ್ಪೀಡನ್ನು ಕಂಟ್ರೋಲ್ ಮಾಡಿದರೆ ಅಂದರೆ ನಿಮಗೆ ಒಳ್ಳೆಯ ಅವಕಾಶಗಳಿದ್ದಾವೆ, ನೀವು ಏನು ಅನ್ಕೊತೀರ ಅದನ್ನ ಸಾಧನೆ ಮಾಡಬಹುದು ಅಂತ ಹೇಳಿ ಗಣೇಶ ಹೇಳ್ತಾ ಇದ್ದಾನೆ. ಇಲ್ಲಿ ಗಣೇಶ ನಿಮಗೆ ಇನ್ನೂ ಎರಡು ಇದು ಕೊಡ್ತಾ ಇದ್ದಾನೆ. ನಿಮ್ಮಲ್ಲಿರುವಂಥ ಎಲ್ಲ ಅಪರ್ಚುನಿಟಿಗಳನ್ನು ನಾನು ನಿಮಗೆ ಕೊಡೋಕೆ ರೆಡಿ ಇದ್ದೀನಿ, ಬಟ್ ನೀವು ಅದನ್ನು ಚಾಯ್ಸ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಬೇಕು ಅನ್ನೋದನ್ನು ಚಾಯ್ಸ್ ಮಾಡ್ಕೊಳ್ಳಿ. ನೀವು ಎಷ್ಟು ಸ್ಟ್ರೈಟ್ ಆಗಿದ್ದೀರ ನಿಮ್ಮ ಮಾತುಕತೆನ ಅಷ್ಟೇ ಕಂಟ್ರೋಲ್ ತಗೊಳ್ಳಿ. ನೀವು ಒಬ್ರ ಹತ್ರ ಮಾತಾಡುವಾಗ ನೇರ ನೇರ ಮಾತಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಇನ್ನರ್ ಚೈಲ್ಡ್ ಏನು ಹೇಳ್ತಾ ಇದೆ, ನಿಮ್ಮ ಮಾತು ಏನು ಹೇಳ್ತಾ ಇದೆ, ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ, ನಿಮ್ಮ ಹಾರ್ಟ್ ಅಂದರೆ ನೀವು ಅಂದ್ಕೊಂಡಿರೋದನ್ನು ಇದು ಸರಿಯಾ ಇದು ತಪ್ಪಾ ಅನ್ನೋದನ್ನು 100 ಸರಿ ಯೋಚನೆ ಮಾಡಿ ಮುಂದೆ ಹೋಗಿ. ನಿಮಗೆ ಇರೋದನ್ನು ಎಲ್ಲದನ್ನೂ ನಾವು ಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೊಂಡು ಹೋಗುವಂಥ ಸಾಮರ್ಥ್ಯ ನಿಮಗೆ ಬರಬೇಕು ಅಂದರೆ ನಿಮ್ಮ ಇನ್ನರ್ ಚೈಲ್ಡ್, ನಿಮ್ಮ ಇಂಟ್ಯೂಷನ್ ಪವರ್, ಇನ್ನು ನಿಮ್ಮ ಮನಸ್ಥಿತಿ ಏನು ಹೇಳ್ತಾ ಇದೆ, ಏನು ಕೇಳ್ತಾ ಇದೆ ಅದನ್ನು ನೀವು ಕೇಳಿ. ನಿಮ್ಮ ಬೇರೆಯವ್ರ ಮಾತು, ಆಮೇಲೆ ಗಾಸಿಪ್ ಮಾಡೋದು, ಅವ್ರಿವ್ರ ಹತ್ರ ಹೋಗಿ ಹೇಳ್ಕೊಳ್ಳೋದು, ಇದರಿಂದ ನಿಮಗೆ ಯಾವುದೇ ಉಪಯೋಗ ಇಲ್ಲ. ನೀವು ಏನು ಇಷ್ಟು ವರ್ಷದಲ್ಲಿ ನೀವು ಕಷ್ಟಪಟ್ಟು ದುಡಿದು ನೀವು ಜೀವನ ಮಾಡ್ಕೊಂಬಂದಿದ್ದೀರ, ಅದನ್ನೆಲ್ಲ ಕಳ್ಕೊಳ್ಳುವಂತಹ ಪರಿಸ್ಥಿತಿಗೆ ತಂದ್ಕೋಬೇಡಿ. ನೀವು ನಿಮ್ಮ ಇಂಟ್ಯೂಷನ್ ಪವರ್, ನಿಮ್ಮ ಮನಸ್ಥಿತಿ ಏನು ಹೇಳ್ತಾ ಇದೆ ಅದನ್ನು ಕೇಳಿ. ಓವರಾಗಿ ಥಿಂಕ್ ಮಾಡಬೇಡ್ರಿ. ಎಲ್ಲ ಇದೆ, ಅದು ಇದೆ, ಇದು ಇದೆ, ಹಾಗೆ ಹೀಗೆ, ಪ್ರೀತಿ ಇದೆ, ಆಸ್ತಿ ಇದೆ, ಒಡವೆ ಇದೆ, ನನಗೆ ಇನ್ನೇನು ಬೇಕು, ಹೆಲ್ತು ಎಲ್ಲ ಕೊಟ್ಟಿದ್ದಾನೆ ಭಗವಂತ, ನಮಗೆ ಹೆಲ್ತು ಚೆನ್ನಾಗಿರ್ಬೇಕು. ಹಾಗೆ ಜಾಸ್ತಿ ಥಿಂಕಿಂಗ್ ಮಾಡಿ ಟೆನ್ಷನ್ ತಗೊಳ್ಳೋದ್ರಲ್ಲಿ ನಮ್ಮ ಆರೋಗ್ಯ ಹಾಳು ಮಾಡ್ಕೊಳೋದಾಗಲಿ, ನಮ್ದು ಈ ಥರ ಇದ್ಬಿಟ್ಟು ನಿಮ್ಮನ್ನು ನೀವು ಇಂಟ್ಯೂಷನ್ ಪವರ್, ನಿಮ್ಮಲ್ಲಿರುವಂತಹ ಮನಸ್ಸು ಏನು ಹೇಳುತ್ತೆ, ನಿಮಗೆ ಏನು ಅದು ನಿಮಗೆ ಗೈಡ್ ಮಾಡುತ್ತೆ. ಆ ಮುಖಾಂತರ ನೀವು ಹೋಗಿ, ನಿಮಗೆ ಎಲ್ಲ ದಾರಿನೂ ಸುಗಮವಾಗಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಗಣೇಶ ಹೇಳ್ತಾ ಇದ್ದಾನೆ. ಇಲ್ಲಿ ಟೆಂಪ್ರೆನ್ಸ್ ಕಾರ್ಡು, ಇಲ್ಲಿ ದೇವನ ದೇವತೆಗಳ ಕಾರ್ಡೇ ಬಂದಿದೆ. ನಿಮಗೆ ವಿಶ್ ಫುಲ್ಫಿಲ್ ಆಗುವಂತಹ ಸಮಯ ಬಂದಿದೆ. ನಿಮಗೆ ಈ ಬ್ಯಾಲೆನ್ಸ್ ಮಾಡುವಂತಹ ಸಾಮರ್ಥ್ಯ ಗಣೇಶ ಕೊಡ್ತಾ ಇದ್ದಾನೆ. ನಿಮಗೆ ಥರ್ಡ್ I open ಆಗುವಂತಹ ಸಾಮರ್ಥ್ಯ ಇದೆ. ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವಿಟಿನೂ ಹೋಗಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಬರ್ತಾ ಇದೆ. ಗಣೇಶ ಏನು ಹೇಳ್ತಿದ್ದಾನೆ, ಇಷ್ಟೆಲ್ಲ ನೀವು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಇಂಟ್ಯೂಷನ್ ಪವರ್ನ ನೀವು ಇದು ಮಾಡಿದ್ರಿಂದ ನೀವು ಬ್ಯಾಲೆನ್ಸ್ ಮಾಡಿದರೆ, ಪ್ರೀತಿನ ಬ್ಯಾಲೆನ್ಸ್ ಮಾಡಿ, ಕೆಲಸನ ಬ್ಯಾಲೆನ್ಸ್ ಮಾಡಿ, ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳ ಜೊತೆ ಯಾವ ಥರ ನಾವು ಮಾತಾಡಬೇಕು, ಯಾವ ಥರ ಇರಬೇಕು ಅನ್ನೋದನ್ನು ಬ್ಯಾಲೆನ್ಸ್ ಮಾಡಿ, ಯೂನಿವರ್ಸ್ ನಿಮಗೆ ಯಾವ ಥರ ಗೈಡ್ ಮಾಡ್ತಾ ಇದ್ದಾರೆ ಆ ಥರ ಗೈಡ್ ತಗೊಳ್ಳಿ. ನಿಮ್ಮ ಹೆಲ್ತಲ್ಲಿ ಏನಾರು ಸಮಸ್ಯೆ ಇತ್ತಾ ಅದನ್ನು ಸಹಿತ ನೀವು ಹೆಲ್ತ್ ವಿಚಾರವಾಗಿ ನೀವು ಚೆಕಪ್ ಮಾಡಿಸಿ, ಹಾಸ್ಪಿಟ್ಲಿಗೆ ಹೋಗಿ ಅಥವಾ ಮೆಡಿಟೇಷನ್ ಮಾಡಿ ನಿಮ್ಮನ್ನು ನೀವು ಕಾಮಾಗಿ ಇಟ್ಕೊಳ್ಳುವಂತಹ ಸಾಮರ್ಥ್ಯ ಮಾಡ್ಕೊಳ್ಳಿ. ನೀವು ಯಾವ ರೀತಿ ನಮ್ಮ ಜೀವನದಲ್ಲಿ ಯಾವುದು ನಮಗೆ ಸರಿ ಯಾವುದು ತಪ್ಪು ಅನ್ನುವಂತಹ ಸಾಮರ್ಥ್ಯ ಇರುವಂತಹ ವ್ಯಕ್ತಿಗಳಾಗಿರುವಾಗ, ನಿಮಗೆ ಯೂನಿವರ್ಸ್ ಸಪೋರ್ಟ್ ಇರುವಾಗ ಗಣೇಶ ಸಹಿತ ನಿಮಗೆ ಸಪೋರ್ಟ್ ಮಾಡ್ತಿದ್ದಾನೆ. ನಿಮ್ಮ ಎಲ್ಲ ವಿಘ್ನಗಳನ್ನು ದೂರ ಮಾಡಿ ನಿಮಗೆ ಆರೋಗ್ಯ ಕೊಟ್ಟು, ನಿಮಗೆ ಆಯುಷ್ ಕೊಟ್ಟು, ನಿಮ್ಮಲ್ಲಿರುವಂತಹ ಹಣ, ಆಸ್ತಿ, ಒಡವೆ ಅಲ್ಲಿ ಎಷ್ಟೇ ನಿಮಗೆ ತೊಂದರೆ ಇತ್ತು ಅಂದರೂ ಸಹಿತ ಆ ವಿಘ್ನಗಳಿಂದ ದೂರ ಮಾಡಿ ನಿಮಗೆ ಒಳ್ಳೊಳ್ಳೆ ಅಪರ್ಚುನಿಟಿಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಸೂರ್ಯ ಬಂದಿದ್ದಾನೆ ಅಂದಾಗ ನಿಮಗೆ ನಿಮ್ಮ ಜೀವನದಲ್ಲಿ ಬೆಳಕು ಬರ್ತಾ ಇದೆ. ನೀವೇನು ಅಂದ್ಕೊಂಡಿದ್ದೀರ ನಿಮ್ಮ ಜೀವನದಲ್ಲಿ ಅದೆಲ್ಲ ನಿಮಗೆ ಸಿಗ್ತಾ ಇದೆ. ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ಗಣೇಶ ಮತ್ತೆ ನಿಮ್ಮ ಜೀವನದಲ್ಲಿ ಬಂದು ನಿಮ್ಮಲ್ಲಿರುವಂತಹ ಎಲ್ಲ ವಿಘ್ನಗಳನ್ನು ದೂರ ಮಾಡಿ ನಿಮಗೆ ಸಕ್ಸಸ್, ಗ್ರೋತ್, ನೇಮ್, ಫೇಮ್, ನೀವೇನು ಕೇಳಿದ್ದೀರ, ನಿಮ್ಮ ಜಾಬ್, ಕೆರಿಯರ್ ಏನು ಕೇಳಿದ್ದೀರ, ನಿಮ್ಮ ಹಣ, ಆಸ್ತಿ ಏನೇ ಕೇಳಿದರೆ ಅದು ಎಲ್ಲದರಲ್ಲೂ ಇರುವಂತಹ ಎಲ್ಲದನ್ನೂ ವಿಘ್ನಗಳನ್ನು ದೂರ ಮಾಡಿ ನಿಮ್ಮನ್ನು ಕ್ಲಿಯರ್ ಮಾಡ್ತೀನಿ, ಚೆನ್ನಾಗೆ ನಿಮ್ಮ ಜೀವನನ ಇನ್ನೂ ಬ್ಯೂಟಿಫುಲ್ಲಾಗಿ ಮಾಡ್ತೀನಿ ಅಂತ ಹೇಳಿ ಗಣೇಶ ಹೇಳ್ತಾ ಇದ್ದಾನೆ. ಮತ್ತು ಇಲ್ಲಿ ಯಾವ ಥರ ಬಂತು, ಫೈವ್ ಆಫ್ ಸೋರ್ಡ್ಸ್ ಅಂದರೆ ನೀವು ಮತ್ತೆ ಮೋಸ ಹೋಗುವಂತಹ ಸಮಯ ಬರಬಹುದು. ನಿಮ್ಮನ್ನು ಮೋಸಗೊಳಿಸುವಂತಹ ವ್ಯಕ್ತಿಗಳು ನಿಮ್ಮ ಹಿಂದೆ ಇದ್ದಾರೆ. ಅಂದರೆ ಇಲ್ಲಿ ಗಣೇಶ ನಿಮಗೇನು ಹೇಳ್ತಾ ಇದ್ದಾನಪ್ಪ, ನೀವು ಎಲ್ಲದಕ್ಕೂ ನಾವು ಸಪೋರ್ಟಿವ್ ಆಗಿದ್ದೀವಿ, ಬಟ್ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವಂತಹ ವ್ಯಕ್ತಿಗಳು ನಿಮ್ಮ ಜೊತೆ ಇದ್ದಾರೆ. ನೀವು ಸರಿಯಾದ ಮಾರ್ಗದಲ್ಲಿ ಹೋಗಿ. ನಿಮ್ಮ ಹೆಗಲ ಮೇಲೆ ಚೂರಿ ಹಾಕ್ತಾ ಇದ್ದಾರೆ, ನಿಮ್ಮ ಹೆಗಲೇರಿ ಕೂತಿದ್ದಾರೆ. ಅಂದರೆ ಶನಿಯನ್ನು ಹೆಗಲೇರಿ ಕೂತಿದ್ದಾನೆ ನಿಮ್ಮ ಜೀವನದಲ್ಲಿ. ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಚುಕ್ಕೆ ಚುಕ್ಕೆ ಇದೆ, ಇಲ್ಲೆಲ್ಲ ಗೋಡೆ ಇದೆ ಅಂದರೆ ಆ ಗೋಡೆ ಹತ್ರನೇ ಇದ್ದೀರ ನೀವು, ಪಕ್ಕದಲ್ಲೇ ಇದ್ದೀರ. ಅದ್ರ ಪಕ್ಕದಲ್ಲೇ ನಿಮಗೆ ಯಾವೆಲ್ಲ ವಿಘ್ನಗಳು ನಿಮ್ಮ ಜೀವನದಲ್ಲಿ ಬರಬಹುದು, ಆ ಜೀವನ ಅಲ್ಲಿರುವಂತಹ ಎಲ್ಲ ವಿಘ್ನಗಳನ್ನು ನಾನು ನಿಮಗೆ ದೂರ ಮಾಡಿ ನಿಮಗೆ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಡ್ತಾ ಇದ್ದೀನಿ, ನಿಮಗೆ ಅಪರ್ಚುನಿಟಿಗಳನ್ನು ಕೊಡ್ತಾ ಇದ್ದೀನಿ. ನೀವು ದುಡ್ಕಬೇಡಿ, ಯಾವುದೇ ವಿಚಾರದಲ್ಲಿ ನೀವು ದುಡುಕುವಂತಹ ಮನಸ್ಥಿತಿ ತಗೋಬೇಡಿ. ಅಂದರೆ ನಿಮ್ಮಲ್ಲಿರುವಂಥ ಇಂಟ್ಯೂಷನ್ ಪವರ್ನ ಯೂಸ್ ಮಾಡಿ, ನೀವು ನಿಮ್ಮ ಮಾತನ್ನು ಕಂಟ್ರೋಲ್ ಮಾಡಿ. ಅಂದರೆ ಒಬ್ಬರ ಹತ್ರಗೆ ನಾವು ಒಬ್ಬರ ಮನಸ್ಸಿಗೆ ಬೇಜಾರಾಗುವಂಥದ್ದು, ಒಬ್ಬರ ಮನಸ್ಸಿಗೆ ನೋವಾಗುವಂಥದ್ದು, ಅಥವಾ ನಿಮಗೆ ಮುಖಕ್ಕೆ ಹೊಡೆದಂಗೆ ಮಾತಾಡುವಂಥ ವಿಚಾರ ಆಗಿರ್ಬೋದು. ಆ ಮಾತು, ನಿಮ್ಮ ಮಾತು ನಿಮ್ಮ ಕಂಟ್ರೋಲ್ನಲ್ಲಿರ್ಬೇಕು. ಎಷ್ಟೇ ನಾವು ಮಾತಾಡ್ತೀವಿ, ಇಲ್ಲಿ ರಿಲೇಷನ್ಶಿಪ್ಪು ಹಾಳಾಗ್ಬೋದು ಮಾತಿನ ವಿಚಾರದ ಬಂದಾಗ. ಇಲ್ಲಿ ನಮ್ಮ ಜಾಬಲ್ಲಿ ಅಲ್ಲಿ ಏನೋ ವರ್ಕ್ ಮಾಡೋ ಜಾಗದಲ್ಲಿ ನಾವು ಮಾತುಕತೆಯಲ್ಲಿ ಅಲ್ಲಿ ಸಹಿತ ನಮ್ಮ ಕೆಲಸ ಕೆಡಬಹುದು. ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ, ಈಗ ನನಗೆ ಬಿಸ್ನೆಸ್ಸಲ್ಲಿ ಇಷ್ಟು ಲಾಸ್ ಆಗಿದೆ, ಇಷ್ಟು ಪ್ರಾಫಿಟ್ ಆಗಿದೆ, ಪ್ರಾಫಿಟ್ ಯಾಕೆ ನೀನು ಇಷ್ಟು ಸುಳ್ಳು ಹೇಳಿದೆ, ಇಷ್ಟು ನಿಜ ಹೇಳಿದೆ, ಈ ಥರ ಏನಾದ್ರು ಚಕಮಕಿ ಜಗಳ ಆಗ್ಬೋದು. ಅಥವಾ ನೀವು ಹೋಗುವಂಥ ದಾರಿಲಿ ಏನಾದರೂ ನಿಮಗೆ ಸಮಸ್ಯೆ ಆಗ್ಬೋದು. ಇಲ್ಲೇ ಅಂತ ಹೇಳೋಕ್ಕಾಗಲ್ಲ, ನೀವು ಎಲ್ಲಿ ಹೋದರೂ ನಿಮಗೆ ಸಮಸ್ಯೆ ಅನ್ನೋದು ನಿಮ್ಮ ಜೊತೆ ಬರ್ಬೋದು, ನಿಮ್ಮ ಹೆಗಲೇರಿ ಕೂರ್ಬೋದು. ಅಲ್ಲಿ ವಿಘ್ನೇಶ್ವರ ನಿಮಗೆ ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಸ್ವಲ್ಪ ನೀವು ದುಡ್ಕೋಬೇಡ್ರಿ, ಆಮೇಲೆ ನಿಮಗೆ ನಾನು ಆಶೀರ್ವಾದ ಮಾಡ್ತೀನಿ, ಬಟ್ ನೀವು ಅದರ ಪ್ರಕಾರ ನಿಮ್ಮ ಮನಸ್ಥಿತಿನ ಕಂಟ್ರೋಲ್ ಮಾಡಿಕೊಂಡು ನೀವು ಮೆಡಿಟೇಷನ್ ಮಾಡೋದ್ರಿಂದ ಆಗಿರ್ಬೋದು, ನಿಮ್ಮ ಮನಸ್ಸನ್ನು ನೀವು ಡಿವೈನ್ಗೆ ಕನೆಕ್ಟ್ ಆಗಿ, ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಿ, ನೀವು ಇನ್ನೂ ಒಳ್ಳೆ ಬ್ಲೆಸ್ಸಿಂಗ್ ತಗೊಳ್ಳಿ. ನೀವು ನಂಬಿರುವಂತಹ ದೇವರನ್ನು ನೀವು ಪ್ರಾರ್ಥನೆ ಮಾಡಿ. ನೀವು ಯಾರೆಲ್ಲ ನನಗೆ ಕಷ್ಟ ಕೊಡ್ತಾ ಇದ್ದಾರೆ, ಯಾರೆಲ್ಲ ನನಗೆ ನೋವು ಕೊಡ್ತಾ ಇದ್ದಾರೆ, ಅವರಿಂದ ನಮ್ಮನ್ನು ದೂರ ಮಾಡಿ, ನಮಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ನಮಗೆ ಒಳ್ಳೆ ಅಪರ್ಚುನಿಟಿಗಳು ಸಿಗಲಿ, ನನಗೆ ನನ್ನ ಕುಟುಂಬಕ್ಕೆ ನನಗೆ ಒಳ್ಳೆಯದಾಗುವಂತಹ ಆಗುವಂತಹ ಆಶೀರ್ವಾದ ಮಾಡಿ ಅಂತ ಹೇಳಿ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಸಹಿತ ನೀವು ಗಣೇಶ ಏನು ಹೇಳ್ತಾರಪ್ಪ ಅಂದರೆ, ಇಲ್ಲಿ ಸಹಿತ ನೀವು ಟ್ರಾವೆಲ್ ಮಾಡುವಂತಹ ವ್ಯಕ್ತಿಗಳು ಇರಬಹುದು, ಅಥವಾ ಹೊಸದಾಗಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂತಹ ವ್ಯಕ್ತಿಗಳು ಬೇರೆ ಜಾಗಕ್ಕೆ, ಬೇರೆ ಪ್ಲೇಸಿಗೆ ಹೋಗುವಂತಹ ಅಪರ್ಚುನಿಟಿ ಇರಬಹುದು, ಅಥವಾ ನಿಮ್ಮ ಹೊಸ ಹೊಸ ರಿಲೇಷನ್ಶಿಪ್ಪಲ್ಲಿ ಮೂವ್ ಆಗುವಂತಹ ಸಮಯ ಬಂದಿರ್ಬೋದು. ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಒಳ್ಳೊಳ್ಳೆ ಅವಕಾಶಗಳು, ನಿಮಗೆ ನ್ಯೂ ಬಿಗಿನಿಂಗ್, ನೀವು ಏನೆಲ್ಲ ಕೆಲಸಗಳು ಬೇಕು, ನೀವು ಏನೆಲ್ಲ ವಿಶ್ ಮಾಡ್ಕೊಂಡಿದ್ರಿ ಅವೆಲ್ಲ ವಿಶ್ಗಳನ್ನು ನಾನು ಈಡೇರಿಸಲು ರೆಡಿಯಾಗಿದ್ದೀನಿ ಅನ್ನೋದನ್ನು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾನೆ. ಅಂದರೆ ಗಣೇಶ ಅವರು ನಿಮಗೆ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ಯಾಕೆ ಈ ಥರ ಇದು ಮಾಡ್ತಾ ಇದ್ದೀರಾ, ನಿಮಗೆ ಒಳ್ಳೊಳ್ಳೆ ಅವಕಾಶಗಳನ್ನ ಕೊಟ್ಟಿದ್ದೀನಿ, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳದೆ ನೀವು ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳಿ ಗಣೇಶ ನಿಮಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಏಂಜಲ್ಸ್ ಸಹಿತ ನಿಮಗೆ ಯಾವ ಥರ ಗೈಡ್ ಮಾಡ್ತಾರೆ ಅನ್ನೋದನ್ನು ಸಹಿತ ನೋಡೋಣ.
Big change, big happy changes. ಇಲ್ಲಿ ಬಿ ಅಸರ್ಟಿವ್ ಅಂತ ಬಂದಿದೆ. ಅಂದರೆ ನೀವು ದೃಢವಾಗಿರ್ರಿ, ನಿಮ್ಮ ನಂಬಿಕೆ ದೃಢವಾಗಿರಲಿ. ನೀವು ನಂಬಿರುವಂತಹ ದೇವರು ನಿಮ್ಮ ಜೊತೆ ಇದ್ದಾರೆ. ನೀವು ಅಂದ್ಕೊಂಡಂಥ ಕೆಲಸ ನಿಮ್ಮ ಜೊತೆ ಇದೆ, ನಿಮ್ಮ ರಿಲೇಷನ್ಶಿಪ್ ನಿಮ್ಮ ಜೊತೆ ಇದೆ, ನಿಮ್ಮ ಪ್ರೀತಿ ನಿಮ್ಮ ಜೊತೆ ಇದೆ, ನಿಮ್ಮ ಹಣಕಾಸಿನ ವ್ಯವಸ್ಥೆ ನಿಮ್ಮ ಜೊತೆ ಇದೆ. ನೀವು ಏನು ಅಂದ್ಕೊಂಡಿದ್ರೆ ಎಲ್ಲ ನಿಮ್ಮ ಜೊತೆ ಇದೆ. ಯೂನಿವರ್ಸ್ ಆಶೀರ್ವಾದ ಇದೆ. ಇಲ್ಲಿ ನಾ ಥರ್ಡ್ I open ಆಗುತ್ತೆ ಅಂತ ಹೇಳಿದರೆ ಇಲ್ಲಿ ಥರ್ಡ್ I ಚಕ್ರ ಓಪನ್ ಆಗ್ತಾ ಇದೆ, ಹಾರ್ಟ್ ಚಕ್ರ ಓಪನ್ ಆಗ್ತಾ ಇದೆ. ಇಡೀ ಯೂನಿವರ್ಸ್ ಸಹಿತ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಿಮಗೆ ನ್ಯೂ ಬಿಗಿನಿಂಗ್, ನ್ಯೂ ಅಪರ್ಚುನಿಟಿಗಳು, ನೀವು ಹೊಸದಾಗಿ ನೀವು ಏನೇ ಸ್ಟಾರ್ಟ್ ಮಾಡ್ತಿರ್ಬೋದು, ಹೊಸದಾಗಿ ನೀವು ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು, ಹೊಸದಾಗಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಹೊಸದಾಗಿ ನಿಮ್ಮ ಕೆರಿಯರ್ ಸ್ಟಾರ್ಟ್ ಮಾಡ್ಬೋದು, ಹೊಸದಾಗಿ ನಿಮ್ಮಲ್ಲಿ ಇರುವಂಥ ಎಲ್ಲ ಆಪರ್ಚುನಿಟಿಗಳನ್ನ ಯೂನಿವರ್ಸು ಈ ಗಣೇಶನ ಹಬ್ಬ ಬಂದಿದೆ, ಆ ಗಣೇಶನ ಹಬ್ಬದ ನಂತರ, ಅಂದರೆ ಗಣೇಶನ ಚತುರ್ಥಿಯ ನಂತರ ನಿಮಗೆ ಈ ಎಲ್ಲ ಅವಕಾಶಗಳು ಸಿಗುತ್ತೆ. ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಆಗುತ್ತೆ. ಗಣೇಶನ ಆಶೀರ್ವಾದ ನಿಮ್ಮ ಜೊತೆ ಇದೆ, ನನ್ನ ಆಶೀರ್ವಾದ ನಿಮ್ಮ ಜೊತೆ ಇದೆ ಅಂತ ಹೇಳಿ ಗಣೇಶನು ಸಹಿತ ಹೇಳ್ತಾ ಇದ್ದಾನೆ. ಇದಕ್ಕೆ ಏಂಜಲ್ ಸಪೋರ್ಟು ಸಹಿತ ನಿಮಗೆ ಸಿಗ್ತಾ ಇದೆ. ಬಿಗ್ ಹ್ಯಾಪಿ ಚೇಂಜಸ್ ಅಂದರೆ ನಿಮ್ಮ ಲೈಫಲ್ಲಿ ಹೊಸದಾದ ಚೇಂಜಸ್ ಇದೆ. ಹೊಸದಾಗಿ ನೀವು ಏನು ಅಂದ್ಕೊಂಡಿದ್ರೆ ನಿಮ್ಮ ಲೈಫಲ್ಲಿ ಯೂನಿವರ್ಸ್ ಇಲ್ಲಿ ಎರಡು ಕೈಯನ್ನು ಮೇಲೆ ಇಟ್ಟಿದ್ದಾರೆ. ಅಂದರೆ ನಿಮ್ಮ ಲೈಫಲ್ಲಿ ನೀವು ಏನು ಬೇಕು ಅಂತ ಕೇಳಿದರೆ ಯೂನಿವರ್ಸ್ ನಿಮಗೆಲ್ಲನೂ ಕೊಡ್ತಾ ಇದ್ದಾರೆ. ಅದನ್ನು ನೀವು ಬಾಚಿಕೊಳ್ಳಲು ರೆಡಿಯಾಗಿರ್ರಿ. ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನೋದನ್ನು ಸಹಿತ ಗಣೇಶ ಅವರು ನಿಮಗೆ ಅರ್ಜೆಂಟಾಗಿ ಒಳ್ಳೆ ವಿಷಯನ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಗಣೇಶ ಅವರು ನಿಮಗೆ ಒಳ್ಳೆ ಅವಕಾಶ ಅಂದರೆ ಸಂದೇಶಗಳನ್ನು ಹೊತ್ತು ತಂದಿದ್ದರು. ಈ ಸಂದೇಶ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you, thank you so much.